ಮದುವೆಯಾದವರಿಗಾಗಿ ಹಾರ್ಟ್ ಟಚಿಂಗ್ ಸ್ಟೋರಿ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನು ಆ ದಿನ ನನ್ನ ಹೆಂಡತಿಗೆ ಏನೋ ಹೇಳಬೇಕೆಂದು ದೃಢ ನಿರ್ಧಾರದಿಂದ ಬಂದಿದ್ದೆ. ಮನೆಗೆ ಬಂದು ಫ್ರೆಶ್ ಆಗಿ ಬಂದ ತಕ್ಷಣ ಹೆಂಡತಿ ಊಟಕ್ಕೆ ಕರೆದಳು. ಅವಳ ಮುಖ ನೋಡಿದೆ. ಆ ಕಣ್ಣುಗಳಲ್ಲಿ ಏನೋ ನೋವು ಇದ್ದಂತೆ ಅನಿಸಿತು. ಏನೂ ಮಾತನಾಡದೆ ಊಟ ಮುಗಿಸಿದೆ. ಮಗ ನಿದ್ದೆ ಮಾಡುತ್ತಿದ್ದ. ಸ್ವಲ್ಪ ಹೊತ್ತು ಇಬ್ಬರು ಮೌನವಾಗಿ ಕೂತೆವು. ಹೇಳಬೇಕಾದ ವಿಷಯವನ್ನು ಹೇಳಲೇಬೇಕು ಎಂದು ತೀರ್ಮಾನಿಸಿ ನನ್ನ ಹೆಂಡತಿಯ ಹತ್ತಿರ ನನ್ನ ಮತ್ತು ರೇಖಾಳ ಸಂಬಂಧದ ಬಗ್ಗೆ ಹೇಳಿದೆ. ಆಕೆ ನನ್ನ ಮಾತು ಕೇಳಿ ಶಾಕ್ ಆದಳು. ಅವಳ ಕಣ್ಣುಗಳು ತುಂಬಿ ಬರುತ್ತಿದ್ದವು. ನಾನು ನನ್ನ ಮಾತನ್ನು ಮುಂದುವರೆಸಿದೆ. ಡಿವೋರ್ಸ್ ಬೇಕೆಂದು ಕೇಳಿದೆ. ಅದನ್ನು ಕೇಳಿದ ತಕ್ಷಣ ಅವಳು ಕಿರುಚಾಡಿದಳು. ಹತ್ತು ವರ್ಷ ನನ್ನ ಜೊತೆ ಬಾಳಿದ ಆ ಹೆಣ್ಣಿನ ಹತ್ತಿರ ಡಿವೋರ್ಸ್ ಕೇಳುತ್ತಿದ್ದೇನೆ ಎಂಬ ಯಾವ ಪಶ್ಚಾತ್ತಾಪ ನನ್ನಲ್ಲಿ ಇರಲಿಲ್ಲ. ಮಗುವನ್ನು ಪ್ರತ್ಯೇಕವಾಗಿ ಅವಳಿಗೆ ನನ್ನ ಆಸ್ತಿಯಲ್ಲಿ ಜೀವನಾಂಶ ಕೊಡುತ್ತೇನೆ, ಮಗನ ಓದಿನ ವೆಚ್ಚವನ್ನು ನಾನೇ ಭರಿಸುತ್ತೇನೆ ಎಂದು ಹೇಳಿದೆ. ಡಿವೋರ್ಸ್ ಸಿಕ್ಕ ಸಿಕ್ಕ ತಕ್ಷಣ ರೇಖಾಳ ಮದುವೆಯಾಗುತ್ತೇನೆ ಎಂದು ಪ್ರಾಮಿಸ್ ಮಾಡಿ ಬಂದಿದ್ದೆ. ಅದೇ ನನ್ನ ತಲೆಯಲ್ಲಿತ್ತು. ನನ್ನ ಮತ್ತು ನನ್ನ ಹೆಂಡತಿಯ ನಡುವೆ ಆತ್ಮೀಯತೆ ಅನ್ನುವುದೇ ಇಲ್ಲವಾಗಿತ್ತು. ಬದುಕು ಯಾಂತ್ರಿಕವಾಗಿತ್ತು. ಆಗಲೇ ರೇಖಾಳ ಪರಿಚಯವಾಗಿ ಪ್ರಣಯಾಂಕುರವಾಗಿ ಹೆಂಡತಿ ಮಗನನ್ನು ಬಿಟ್ಟು ಅವಳೊಡನೆ ಜೀವನ ಮಾಡುವಷ್ಟು ಮನಸ್ಸು ಸಿದ್ಧವಾಗಿತ್ತು. ನನ್ನ ಹೆಂಡತಿ ತುಂಬ ಹೊತ್ತು ಅಳುತ್ತಲೇ ಇದ್ದಳು. ನಾನೇನು ಸಮಾಧಾನ ಪಡಿಸಲಿಲ್ಲ. ಹೋಗಿ ಮಲಗಿದೆ. ಬೆಳಗ್ಗೆ ಎದ್ದಾಗ ಹೆಂಡತಿ ಏನೋ ಬರೆಯುತ್ತಿದ್ದಳು. ನಾನು ಅವಳತ್ತ ಗಮನ ಕೊಡದೆ ರೆಡಿಯಾಗುತ್ತಿದ್ದೆ. ನಿಧಾನಕ್ಕೆ ನನ್ನ ಹತ್ತಿರ ಬಂದು ನನ್ನನ್ನೇ ನೋಡಿದಳು. ಆ ಕಣ್ಣುಗಳು ತುಂಬಿ ಬರುತ್ತಿದ್ದವು. ಅದನ್ನು ನಿಯಂತ್ರಿಸಿಕೊಂಡು, ನಾನು ನಿಮಗೆ ಡಿವೋರ್ಸ್ ಕೊಡುತ್ತೇನೆ, ಆದರೆ ನನಗೆ ನಿಮ್ಮ ಆಸ್ತಿ ಏನೂ ಬೇಕಾಗಿಲ್ಲ, ನನ್ನ ಜೊತೆ ಒಂದು ತಿಂಗಳು ಇರಿ ಸಾಕು ಅಂದಳು. ನಾನೂ ಒಪ್ಪಿದೆ. ನನ್ನ ಹೆಂಡತಿ ಹಾಕಿದ ಕಂಡೀಷನ್ ಅನ್ನು ರೇಖಾಳ ಬಳಿ ಹೇಳಿದಾಗ ಜೋರಾಗಿ ನಕ್ಕಳು. ನಾನು ಮನೆಗೆ ಬಂದಾಗ ನನ್ನ ಹೆಂಡತಿ ನನ್ನ ನೋಡಿ ಮುಗುಳು ನಕ್ಕಳು. ಅವಳು ನನ್ನ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋದಳು. ನಾನು ಏನೂ ಹೇಳಲಿಲ್ಲ. ಕಾಫಿ ಕೊಟ್ಟು ನಾವು ಮದುವೆಯಾದ ಮೊದಲನೇ ದಿನದ ಬಗ್ಗೆ ಕೇಳಿದಳು. ಆಗ ನಾನು ಅವಳ ಕೈ ಹಿಡಿದು ಬೆಡ್ರೂಮ್ಗೆ ಕರೆದುಕೊಂಡು ಹೋಗಿದ್ದು, ನಮ್ಮ ಜೀವನದ ಅನೇಕ ರಸ ನಿಮಿಷಗಳು ಇವುಗಳ ಬಗ್ಗೆ ಎಲ್ಲ ಹೇಳಲು ಹೇಳಿದಳು.
ಅದರ ಬಗ್ಗೆ ಯೋಚಿಸಲೇ ಮುಜುಗರ ಅನಿಸಿದರೂ ಒಂದೇ ತಿಂಗಳು ಮಾತ್ರವಲ್ಲ ಇವಳ ಜೊತೆ ಇರುವುದು ಎಂದು ಯೋಚಿಸಿ ನಾನು ಆ ದಿನಗಳ ಬಗ್ಗೆ ಹೇಳಿದೆ. ಆ ದಿನಗಳ ಬಗ್ಗೆ ಯೋಚಿಸಿದಾಗ ಛೆ, ನನ್ನ ನಂಬಿ ಬಂದ ಹೆಣ್ಣಿಗೆ ನಾನು ಮೋಸ ಮಾಡುತ್ತಿದ್ದೇನೆ ಎಂದು ಮೊದಲ ಬಾರಿಗೆ ಪಶ್ಚಾತ್ತಾಪ ಆಯಿತು. ಅವಳು ಮಾತನಾಡುತ್ತಾ ನನ್ನ ಎದೆಗೆ ಒರಗಿದಳು. ನಾನು ಏನೂ ಹೇಳಲಿಲ್ಲ. ದಿನಗಳು ಕಳೆದಂತೆ ಅವಳನ್ನು ಮತ್ತೆ ಪ್ರೀತಿಸಲಾರಂಭಿಸಿದೆ. ಮಗನಿಗೆ ನಮ್ಮ ಡಿವೋರ್ಸ್ ವಿಷಯ ಗೊತ್ತಿರಲಿಲ್ಲ. ಅದು ಅವನಿಗೆ ಹೇಳಬಾರದೆಂದು ಕೂಡ ಹೇಳಿದ್ದಳು. ಆಫೀಸ್ನಿಂದ ಬೇಗ ಮನೆಗೆ ಬರಲಾರಂಭಿಸಿದೆ. ಹೆಚ್ಚಿನ ಸಮಯವನ್ನು ಕಳೆಯಲಾರಂಭಿಸಿದೆ. ಮಗನನ್ನು ಕರೆದುಕೊಂಡು ಔಟಿಂಗ್ ಹೋದೆವು. ಇದ್ಯಾವುದು ರೇಖಾಳಿಗೆ ಹೇಳಲಿಲ್ಲ. ಒಂದು ತಿಂಗಳು ಮುಗಿಯುತ್ತಾ ಬಂತು. ಈ ಸಮಯದಲ್ಲಿ ನನ್ನ ಹೆಂಡತಿ ತುಂಬಾ ತೆಳ್ಳಗಾಗಿದ್ದಳು. ಆದರೂ ನಗುನಗುತ್ತಾ ಓಡಾಡುತ್ತಿದ್ದಳು. ಅವಳನ್ನು ಬಿಟ್ಟು ಹೋಗಲು ಮನಸ್ಸಾಗಲಿಲ್ಲ. ನನ್ನ ಮನಸ್ಸು ಬದಲಾಗುವ ಮುನ್ನ ರೇಖಾಳನ್ನು ಭೇಟಿ ಮಾಡಲು ನಿರ್ಧರಿಸಿದೆ. ಅವಳ ಮನೆಗೆ ಹೋಗಿ ಕಾಲಿಂಗ್ ಬೆಲ್ ಒತ್ತಿದ ತಕ್ಷಣ ನನ್ನ ಕಂಡು ಅವಳು ಖುಷಿಯಾದಳು. ಒಳಗೆ ಕರೆದಳು. ನಾನು ಅವಳ ಕೈ ಹಿಡಿದು, ನನ್ನ ಕ್ಷಮಿಸಿಬಿಡು, ನನಗೆ ಹೆಂಡತಿಯನ್ನು ಬಿಟ್ಟು ಬರಲು ಸಾಧ್ಯವಾಗುತ್ತಿಲ್ಲ. ಸಾವು ಒಂದೇ ನಮ್ಮನ್ನು ಬೇರೆ ಮಾಡುತ್ತದೆ. ಅಲ್ಲಿಯವರೆಗೆ ಜೊತೆಯಾಗಿ ಇರುವೆ ಎಂದು ಹೇಳಿದೆ. ಅವಳು ನನ್ನ ಕೆನ್ನೆಗೆ ಬಾರಿಸಿದಳು. ನಾನು ಹೊರ ನಡೆದೆ. ಅಳುತ್ತಾ ಜೋರಾಗಿ ಬಾಗಿಲು ಹಾಕಿದಳು. ಮನೆಗೆ ಬಂದು ನನ್ನ ಮಡದಿಗಾಗಿ ಹುಡುಕಿದರೆ ಬೆಡ್ರೂಮ್ನಲ್ಲಿ ಮಲಗಿದ್ದಳು. ಹೋಗಿ ಕರೆದೆ. ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಹತ್ತಿರ ಹೋಗಿ ನೋಡಿದರೆ ಅವಳು ನಮ್ಮನ್ನು ಬಿಟ್ಟು ಹೋಗಿದ್ದಳು. ಅವಳು ನಮ್ಮನ್ನು ಬಿಟ್ಟು ಹೋದ ಎರಡು ದಿನದಲ್ಲಿ ಅವಳು ಬರೆದ ನೋಟ್ಬುಕ್ ಸಿಕ್ಕಿತು. ಅದರಲ್ಲಿ ಈ ರೀತಿ ಬರೆದಿದ್ದಳು. ನೀವು ನನ್ನನ್ನು ಡಿವೋರ್ಸ್ ಕೇಳಿದಾಗ ಮನಸ್ಸಿಗೆ ಬೇಜಾರಾಯಿತು. ಆದರೆ ವಾಸ್ತವವಾಗಿ ನಾನೇ ನಿಮ್ಮನ್ನು ಬಿಟ್ಟು ಹೋಗುತ್ತಿದ್ದೇನೆ. ಒಂದು ತಿಂಗಳು ನಿಮ್ಮನ್ನು ಕಾಯಿಸಿದ್ದಕ್ಕಾಗಿ ಕ್ಷಮಿಸಿ. ನಮ್ಮ ಮಗ ನೀವು ನನ್ನನ್ನು ಬಿಟ್ಟವರು ಎಂದು ನಿಮ್ಮ ಬಗ್ಗೆ ಅಸಹ್ಯ ಪಟ್ಟುಕೊಳ್ಳುವುದು ನನಗೆ ಇಷ್ಟವಿರಲಿಲ್ಲ. ನಮ್ಮ ಮಗನನ್ನು ಚೆನ್ನಾಗಿ ನೋಡಿಕೊಳ್ಳಿ, ಅಷ್ಟು ಮಾತ್ರ ಕೇಳಿಕೊಳ್ಳುವೆ ಎಂದು ಬರೆದಿದ್ದಳು. ತಾನು ಮಾಡಿದ ತಪ್ಪಿಗೆ ದುಃಖಿಸಿದೆ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತಷ್ಟು ಕತೆ ಕಾದಂಬರಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.